ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡ್ತೇನೆ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ನಾನು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗವಲ್ದು, ಈಗ ಲಾಗ್ ಮಾಡೋಕ್ಕೂ ಆಗವಲ್ದು. ಹಾಗಾಗಿ ಯಾವಾಗಾರ ಒಂದು ಸ್ವಲ್ಪ ಈಗ ಅನ್ಕ ಒಂದು ಎಂಟು ದಿವಸ ಇರ್ಬೋದು ರೀ ನಾ ವಿಡಿಯೋ ಅಪ್ಲೋಡ್ ಮಾಡಿ. ಹೊಳ್ಳಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ ನನಗೆ. ಇಲ್ಲಿ ವಾಯ್ಸ್ ಯಾಕೆ ಮ್ಯೂಟ್ ಮಾಡೇನಂದ್ರೆ ರೀ, ಇದು ಹಿಂದಿನ ವಿಡಿಯೋ ಕ್ಲಿಪ್ಪಿಂಗ್ ಐತ್ರಿ ಇದು. ಹಾಗಾಗಿ ಅದು ವಿಡಿಯೋಕ್ಕೂ ನಾನು ಬೇರೆ ವಾಯ್ಸ್ ಕೊಡತ್ತೇನೆ ರೀ ಈಗ. ಏನು ಮಾಡಿದ್ರು ವಿಡಿಯೋ ಮಾಡಿ ಇಟ್ಕೊಳಕ್ಕಾಗಿಲ್ಲ ರೀ. ಹಾಗಾಗಿ ಅದು ವಿಡಿಯೋಕ್ಕೂ ನಾ ಈಗ ಬೇರೆ ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಆಮ್ಯಾಗ ಇಲ್ಲಿ ನಾ ಒಂದು ಎಂಟು ದಿವಸ ಆತು ಬಿಡ್ರಿ ಲಾಗ್ ಹಾಕಿ. ನೋಡೋಣ ರೀ, ಮುಂದಿನ ದಿನಗಳೊಳಗೆ ಡೈಲಿ ಲಾಗ್ ಮಾಡೋಕೆ ಆಕತ್ತೇನಂತ ನೋಡೋಣ ರೀ, ಏನೇನು ಆಕತ್ತೆ ಅಂತ. ಇದು ವಾಚ್ ಟೈಮ್ ಒಂದು ಭಾಳ ಕಡಿಮೆ ಐತ್ರಿ. ಹಿಂಗಾಗಿ ಏನು ಮಾಡಲಿಪ್ಪ ಅನ್ನುವಂಗೆ ಆಗಿಬಿಟ್ಟೈತ್ರಿ. ಯೂಟ್ಯೂಬ್ ಏನೋ ಮಾಡಲಿ ಬಿಡಲಿ ಅನ್ಸಾಕೈತಿ ಬಿಟ್ಟೈತಿ. ವಾಚ್ ಟೈಮ್ ಒಂದು ಭಾಳ ಕಡಿಮೆ ಐತ್ರಿ. ನಿಮ್ದು ಸಪೋರ್ಟ್ ಅನ್ಕ ಫುಲ್ ಬೇಕು ರೀ ನಮಗೀಗ. ಸಪೋರ್ಟ್ ಮಾಡ್ರಿ ಅಂದ್ರೆ ವಾಚ್ ಟೈಮ್ ಕಂಪ್ಲೀಟ್ ಆಕೈತ್ರಿ. ಹಂಗೆ ಹಿಂಗಾಗಿ ವಿಡಿಯೋ ಮಾಡೋ ಇಂಟ್ರೆಸ್ಟು ಇಲ್ಲ ಐತ್ರಿ ಅಷ್ಟೊಂದು ಯಾಕೋ. ನೋಡ್ಬೇಕು ರೀ ಏನೇನು ಆಕೈತೆ ಅಂತ ಮಾಡ್ತೀನಿ ರೀ. ಹಂಗತ್ತೇನು ಬಿಡಂಗಿಲ್ಲ ರೀ ವಿಡಿಯೋ ಮಾಡೋದು, ಮಾಡ್ತೀನಿ ರೀ ವಿಡಿಯೋಸ. ಆಮ್ಯಾಗ ಶಾರ್ಟ್ಸ್ನು ಹೆಚ್ಚಾಗಿ ಅಪ್ಲೋಡ್ ಮಾಡಿರ್ತೀನಿ ರೀ, ಹೋಗಿ ಚೆಕ್ ಮಾಡ್ತು ಬರ್ರಿ. ಚಾ ನಾ ಲಾಂಗನ ಕಡಿಮೆ ರೀ, ಶಾರ್ಟ್ಸ ಡೈಲಿ ಅಪ್ಲೋಡ್ ಮಾಡೇ ಇರ್ತೀನಿ ರೀ. ಡೈಲಿ ಒಂದರ ಅಪ್ಲೋಡ್ ಮಾಡೇ ಇರ್ತೀನಿ. ಆಮ್ಯಾಗ ಇಲ್ಲಿ ನಾನು ನಾಷ್ಟಾಕ ಪಡ್ ಮಾಡೀನಿ ನೋಡಿರಿ. ಇವ ನಮ್ಮ ಚಾರು ಒಂದು ಭಾಳ ದಿವಸ ಆತು ಈಗ ಸ್ಪೆಷಲ್ ನಾಷ್ಟಕ್ಕೆ ಏನು ಮಾಡೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ಆಕಿಗೆ ಕೈಯಾಗ ಕೊಟ್ಟೈತೆ ತಾಟ್ರಾಕಿ ಬರೀ ಉಪ್ಪು ಅಷ್ಟೇ ಹಾಕಿರ್ತೇನೆ ರೀ ನಾ ಅದ್ರೊಳಗೆ. ಜೀರಿಗೆನೂ ಹಾಕಿದ್ರೆ ನಡಿತೈತೆ ರೀ, ಉಪ್ಪು ಅಷ್ಟೇ ಹಾಕೀನಿ ರೀ. ಆಮ್ಯಾಗ ಕೊಬ್ಬರಿ ಚಟ್ನಿ, ಈ ಪಡ್ಡು ಅಂದ್ರೆ ನಮ್ಮ ಚಾರುಗೆ ಇಷ್ಟ ರೀ. ಆಮ್ಯಾಗ ಕೊಬ್ಬರಿ ಚಟ್ನಿ ಇಡ್ಲಿ ಅಂದ್ರೂ ಇಷ್ಟ ಆಕಿಗೆ. ಹಿಂಗಾಗಿ ಒಂದೊಂದೊಂದು ಕೈಯಾಗ ಕೊಟ್ಟಿರ್ತೈತೆ ತಾಟ್ರಿ. ಆಮ್ಯಾಗ ಚಟ್ನಿ ಹಚ್ಕೊಂಡು ತಿಂತಾಳೆ.
ನಾಷ್ಟ ಮಾಡೋಣ ಬರ್ರಿ.
ಆಕೆ ಹೆಚ್ಚಾಗಿ ದೊಡ್ಡವ್ರ ಗತೆ ಹಚ್ಕೊಂಡು ತಿನ್ನೋದು ನೋಡ್ತಾಳೆ ಮೊದಲು.
ನಾನು ಪಡ್ಡು ಮಾಡೀನಿ ರೀ.
ಪಲ್ಯ ಚಪಾತಿ ಆಗಲಿ, ರೊಟ್ಟಿ ಚಪಾತಿ ಆಗಲಿ, ಯಾವುದೇ ಆಗಲಿ ಬರೀ ಹಚ್ಕೊಂಡು ತಿನ್ನಕ್ಕೆ ನೋಡ್ತಾಳೆ ಆಕೆ.
ಇದು ಚಟ್ನಿ ಬರೀ ಕೊಬ್ಬರಿ ಅಷ್ಟೇ ಹಾಕೀನಿ ರೀ ಅದಕ್ಕೆ. ಶೇಂಗಾ ಪುಟಾಣಿ ಅದೇನು ಹಾಕಿಲ್ಲ ರೀ ಅಲ್ಲಿ.
ಹಾಗಾಗಿ ಇಲ್ಲಿ ಆಕೆ ಸಂಬಂಧಾಗಿನ ಮಾಡೀನಿ ರೀ.
ಬರೀ ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡು ಒಂದು ಒಗ್ಗರಣೆ ಕೊಟ್ಬಿಟ್ರೇನು ರೀ ಅದಕ್ಕೆ.
ಭಾಳ ದಿವಸ ಆತೇನು ನಾಷ್ಟಾಕ್ಕೆ ಮಾಡಿಲ್ಲತ್ತ. ಇವ್ರು ನಮ್ಮ ಮನೆಯವ್ರು ಒಂದು ನಾಷ್ಟಾಕ್ಕೆ ಏನಾರ ಮಾಡ್ರೆ ಬೈತಾರೆ ಮೊದಲು. ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ತು ಬರ್ರಿ, ನಾಷ್ಟ ಏನು ಹೊಟ್ಟೆಗೆ ಆಕತಿ, ಭಾಳ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದು.
ಇಷ್ಟೇ ರೀ ಇದು ನೋಡಿರಿ.
ಈ ಚಾರು ನಾಷ್ಟ ಮಾಡಿಸಿ ನಾ ಮಾಡತ್ತೀನಿ ಕರೆ ರೀ.
ಬಿಡಪ್ಪ, ತೆಗಿ, ಕೈ ತೆಗಿಬೇಡ.
ಆದ್ರೂ ನೋಡಿ ನೋಡಿ ಹಂಗೆ ಬರಾಕತ್ತೇಳ್ರಿ ಆಕಿ. ಒಂದು ಚಟ್ನಿ ಒಂದು ಚೆಲ್ಲಕ್ಕೆ ನೋಡ್ತಾಳೆ ರೀ ಬರೀ ಚಮಚದಾಗ ತೊಗೊಂಡು ತೊಗೊಂಡು. ಅದಾದ್ಮ್ಯಾಗ ಇದು ಮುಂದೆ ನಮ್ಮ ಚಾರು ಅವ್ರ ತಂಗಿದ ಹೆಸರು ಇಡಕ್ಕೆ ಹೋಗಾಗಿಂದ್ರಿ ಅದು ವಿಡಿಯೋ ಕ್ಲಿಪ್ಪಿಂಗ.
ತಲೆ ಇಕ್ಕೊಳಕ್ಕೂ ಟೈಮ್ ಸಿಗಲಿಲ್ಲ ರೀ. ಒಂಬತ್ತು ಗಂಟೆ ನೋಡಿದ್ರೆ ಮನ್ಯಾಗ ಜಾಗ ಬಿಟ್ಟಿದ್ರು ನಾವು ಒಂಬತ್ತು ಒಂಬತ್ತುವರೆಗೆ ಅದು. ಹಾಗಾಗಿ ಅಲ್ಲಿ ಹೋಗಿ ಇಕ್ಕೊಂಡ್ರೆ ಆಯ್ತು ಬಿಡತ್ತಂದು ಹಂಗೆ ಬಿಟ್ಟಿನಿ ರೀ ಅದನ್ನು. ಅಲ್ಲೇ ಹೋಗಿ ತಲೆ ಇಕ್ಕೊಂಡ್ರೆ ಆಯ್ತು ಗಪ್ಪ ಅಂದ. ನಮ್ಮ ಚಾರು ಒಬ್ಬಾಕಿ ಒಟ್ಟು ಹಿಂದೆ ಬರಂಗಿಲ್ಲ ರೀ. ಹಚ್ಚದ್ರ ಅಂದ್ರೆ ಬರೀ ಮುಂದೆ ಕುಂದ್ರತಂತಾಳು. ಅಲ್ಲಿ ನೋಡಿರಿ ಹೆಂಗೆ ಮನ್ಕೊಂಡ ಟಾಕಿ ಮ್ಯಾಗ. ಆಕಿ ಟಾಕಿದಾಗ ಮನ್ಕೊಂಡ ಮ್ಯಾಗೂ ಒಂದು ಸ್ವಲ್ಪ ಈ ಕಡೆ ಕರ್ಕೊಂಡೆ ಅಂದ್ರೂ ಅಳ್ತಾಳೆ ರೀ ಆಕೆ ಹತ್ತಿರ ಅಂದ್ರೆ. ಸುಮ್ಮ ಪೂರ ಮನ್ಗಿದ್ರಂದ್ರೆ ನಡಿತೈತೆ ರೀ ಮತ್ತೆ. ಯಾಕಪ್ಪ ಆಮ್ಯಾಗ ಒಂದು ಸ್ವಲ್ಪ ಪೂರ ನಿದ್ದೆ ಇತ್ತಂದ್ರೆ ಅವಾಗ ಗಾಡಿ ತರ್ಬಿ ಆಕಿನೂ ಹಿಂದೆ ತೊಗೊಂಡೆ ಅಂದ್ರೆ ಬರ್ತಾಳೆ ರೀ. ಇಲ್ಲಾಂದ್ರೆ ಇನ್ನೂ ನಿದ್ದೆ ಹತ್ತು ಟೈಮ್ ಇತ್ತಂದ್ರೂ ಕರ್ಕೊಂಡ್ರೆ ಬರಂಗಿಲ್ಲ ರೀ ಆಕೆ. ಮತ್ತೆ ಅಳಾಕತ್ತಾಳೆ ಅಲ್ಲಿ ಮುಂದೆ ಹೋಗ್ಕನತ್ತ. ಹಿಂಗಾಗಿ ಪೂರ್ತಿ ನಿದ್ದೆ ಹತ್ತೋ ತನಕ ಮುಂದೆ ಬಿಡ್ತೀವಿ ರೀ. ಅದಾದ್ಮ್ಯಾಗ ಗಾಡಿ ತರ್ಬಿ ಆಕಿನ ಹಿಂದೆ ಕರ್ಕೊತೇನೆ ರೀ ನಾನು. ಅವಾಗ ನಿದ್ದೆ ಮಾಡ್ತಾರೆ. ಆಕೆ ಹೆಚ್ಚಾಗಿ ಗಾಡಿ ಮ್ಯಾಗ ಹೋಗಾಗ ಎಲ್ಲೇ ಆದ್ರೂ ಫುಲ್ಲು ಖುಷಿಲಿ ಬರ್ತಾಳೆ ರೀ. ಗಾಡಿ ಮ್ಯಾಗ ಹೋಗಾಕ ಹುರುಪ್ಲೆ ಅಷ್ಟೇ ಒಂದು ಐದಾರು ಕಿಲೋಮೀಟ್ರ್ ಹೋಗೋದ್ರಾಗ ಮನ್ಕೊಂಬಿಡ್ತಾಳೆ. ಮನ್ಕೊಂಡ್ರೆ ಒಂದು ತಾಸು ಗಂಟ್ಲೆ ಏಳಂಗಿಲ್ಲ ರೀ ಹೊಳ್ಳಿ. ಈಗೂ ಹಂಗೆ ಆತು ರೀ. ಇದೊಂದು ಒಂದು ಶಂಬರ್ ಕಿಲೋಮೀಟ್ರ್ ಐತ್ರಿ ನಮ್ಮೂರು, ಒಂದು ತೊಂಬತ್ತರ ಆಕೈತೆ ರೀ. ಹ್ಞೂ ಇಲ್ಲೇ ಸಾವಳಗಿ ತನಕ ಹೋಗೋದ್ರಾಗ ಒಂದು ಐದಾರು ಕಿಲೋಮೀಟ್ರ್ ಹೋಗೋದ್ರಾಗ ನಮ್ಮ ಮನ್ಕೊಂಡು ಆಕಿ ಪೂರ ಮಾಲಿಂಪುರಕ್ಕೆ ಹೋಗಿ ಎದ್ದಾಳೆ ರೀ ಆಕಿ. ಮುಂದೆ ಊರು ಒಂದು ಐದು ಏಳು ಎಂಟು ಹತ್ತು ಕಿಲೋಮೀಟ್ರ್ ಐತ್ರಿ. ಅಷ್ಟು ಅವಾಗ ಎದ್ದಾಳೆ ರೀ ಆಕಿ. ಹಿಂಗೆ ನೋಡಿರಿ ಆಕಿ ಮನ್ಕೊಂಡ್ರೆ ಅಂದ್ರೆ ಬಳೋತನ ಮನ್ಕೊಂಡ್ಬಿಡ್ತಾಳೆ. ಹಿಂಗಾಗಿ ಗಾಡಿ ಮ್ಯಾಗಾರ ಹೋಗಾಕ ಖುಷಿ ಪಡ್ತಾಳೆ ಖರೆ ರೀ. ಅಂದ್ರೆ ನಿದ್ದೆನ ಲಘು ಮಾಡಕತ್ತಿ ಬಿಡ್ತಾಳೆ. ಅದಾದ್ಮ್ಯಾಗ ಇಲ್ಲಿ ನಾವು ಹೆಸರು ಇಡಾಕೆ ಹೊಂಟಿದ್ದೈತಿ ಇಲ್ಲೇ ರೀ. ಇಲ್ಲಿ ಹೆಸರು ಇಡಾಕತ್ತಾರೆ ನೋಡಿರಿ. ನಮ್ಮ ಮನ್ಯಾಗ ಅದು ನಮ್ದು ಹಳೇದು ಐತ್ರಿ ಮನೆ, ತವ್ರ ಮನೆ. ಹಿಂಗಾಗಿ ಬೇರೆ ಮನೆ ಒಂದು ಬಾಡಿಗೆ ಹಿಡ್ದಾರೆ ರೀ. ಸುಮ್ಮ ಅರ್ಜೆಂಟಿಗೆ ಅದು ಅಷ್ಟೇ ಸಿಕ್ಕೈತೆ ರೀ. ಹ್ಞೂ ಹೌದು ಅನ್ನಂಗೆ ಹಂಗೇನು ಭಾಳ ಹೇಳ್ಕೊಳಂಗಿಲ್ಲ. ಇಲ್ಲಿ ನಮ್ಮ ಮನೆಯವ್ರ ಅಕ್ಕ ಒಬ್ರು ರೀ, ಈ ಕಡೆ ನಮ್ಮ ಅಣ್ಣನ ಹೆಂಡತಿ ಒಬ್ರು ರೀ. ಹುಡುಗಿಗೆ ಇಬ್ಬರು ಅತ್ತೆಗಳಾಗಾರ ರೀ ಅವರು. ನಮ್ಮ ಚಾರು ತಂಗಿಗೆ ಅವರು ಸೋದರತ್ತಿ ರೀ, ಇವರು ಸೋದರತ್ತಿ. ಈ ಕಡೆ ಇವರು ಅವ್ರ ಅಪ್ಪನ ಕಡೆ ರೀ, ಈ ಕ ಈ ಕಡೆ ಅವ್ರ ಅವ್ವನ ಕಡೆ. ಹಿಂಗೆ ನೋಡಿರಿ, ಆ ಕಡೆ ಒಬ್ರು ಈ ಕಡೆ ಒಬ್ರು ಆಗಂಗೆ ನೋಡಿರಿ. ಅವ್ರು ಇದ್ರ ಬದ್ರ ನಿಂತು ಕೂಸಿನ ತೊಗೋತಾರೆ, ಏನೇನೋ ಅಂತಾರೆ ರೀ ಅನ್ನೋದು ಅಷ್ಟೊಂದು ನನಗೂ ಗೊತ್ತಿಲ್ಲ. ಅಂದ್ಕಿಂತ ಕೂಸಿನ ತೊಗೊಂಡು ಈ ಕಡೆ ಹಾಡು ಹಾಡೋರು ಹಾಡ್ತಿರ್ತಾರೆ, ಆ ಕಡೆ ಹಂಗೆ ತೊಟ್ಲ ಹಿಡ್ದು ಇದು ಮಾಡ್ತಾರೆ ನೋಡಿರಿ. ಅದಾದ್ಮ್ಯಾಗ ಒಂದು ಐದು ಹಾಡು ಏನೋ ಹಾಡ್ತಾರೆ ರೀ. ಒಂದು ಮಂಗಳಾರತಿ ರೀ, ಮಂಗಳಾರತಿ ಒಂದು ನಾಲ್ಕು ಒಂದು ಹಾಡು ಹೆಸರು ಇಡೋದ್ರ ಮ್ಯಾಗಿನ ಹಾಡು ಹಾಡ್ತಾರೆ ರೀ. ಹಾಡು ಹಾಡೋರು ಸಿಗೋರಾಗಿದ್ರು ನಮ್ಗೆ, ಹಿಂಗಾಗಿ ಲೇಟ್ ಆಯ್ತು. ಹನ್ನೊಂದು ಗಂಟೆಗೆ ಅನ್ನೋದು ಹೆಸರು ಇಡ್ಬೇಕು ಅಂದ್ಕೊಂಡಿದ್ದು. ಹಾಡು ಹಾಡೋರು ಸಿಗ್ಲಾರ್ಕ ಎಟ್ಟು ಎರಡು ಗಂಟೆ ಅದು ಆಗಿತ್ತು ರೀ ಹೆಸರು ಇಡಾಗ, ಒಂದೂವರೆ ಎರಡು ಆಗಿತ್ತು ರೀ. ಅದಾದ್ಮ್ಯಾಗ ಮತ್ತು ಇನ್ನೂ ಏನು ಹಾಡು ಹಾಡೋರು ಸಿಗಲಿಲ್ಲ ಅಂದ್ರೂ ಸುಮ್ಮ ಮೊಬೈಲ್ ಒಳಗಾರ ಹಚ್ಚಿಡ್ರಿ, ಹಚ್ಚಿಟ್ಟು ಮಾಡಿರಿ ತಂದು ಅನ್ನತ್ತಿದ್ರು, ಏನೋ ಹೆಸರು ಇಡ್ರಿ ಅನ್ನತ್ತಿದ್ರು. ಸುಮ್ಮ ಇಷ್ಟಾರು ಸಿಕ್ಕರು. ಚಾರುಗೆ ಮ್ಯಾಚ್ ಆಗಂಗೆ ಇಟ್ಟಿರು ಹೆಸರು. ಚಾರುನ ಹೆಸರು charanya ಅಲ್ಲ, Charanyaಗೆ ಮ್ಯಾಚ್ ಆಗಂಗೆ ಐತ್ರಿ ಅದು ಹೆಸರು ಇದು. ಆಮ್ಯಾಗ ನೋಡ್ರಿ ಇವ ನಮ್ಮ ತಮ್ಮ ನೋಡ್ರಿ ಸಣ್ಣವ, ದೊಡ್ಡವ ಅನ್ಕೊಂಡು ನೋಡಿದ್ರಿ, ಇವ ಸಣ್ಣವ್ರಿ ನಮ್ಮ ತಮ್ಮ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟ ಅದು ಮಾಡಿ ಮತ್ತು ಸ್ವಲ್ಪ ಬುತ್ತಿ ಅದು ಕಟ್ಕೊಂಡು ಕಿರಿಂದ ನಾಲ್ಕು ನಾಲ್ಕು ಗಂಟೆ ಅದಾಗಿತ್ತು ರೀ ಟೈಮ. ಅಲ್ಲಿ ಜಾಗ ಬಿಟ್ಟು ರೀ. ಅಂದ್ರೆ ಮತ್ತು ನಾವು ಎರಡು ಎರಡೂವರೆ ತಾಸು ಹೋಗ್ಬೇಕಲ್ರಿ ಮುಂದೆ.
ಅಷ್ಟು ಎರಡು ತಾಸಾರ ಆರಾಮ್ ಬೇಕು ರೀ ಟೈಮ. ಹೀಗಾಗಿ ಕತ್ಲಾಗ ಗುಡ್ದ ಹೋಗೋಣ, ತ ಸಂಜೆ ಆದಂಗೆ ತಂಪು ಬಿಡ್ತೈತಿ. ಮತ್ತು ನಮ್ಮ ಚಾರು ಬೇರೆ ಹಿಂದೆ ಬರಂಗಿಲ್ಲ ರೀ, ಕುಟ ಮುಂದೆ ಕುಂದಿರ್ತಾಳೆ. ಹೀಗಾಗಿ ಮೂವತ್ತು ಮೂವತ್ತು ತಂಪು ಗಾಳಿ ಬಿಡ್ತೈತಿ ಆಕಿಗೆ, ಲಘು ಹೋಗೋಣ ಅಂತಂದು ಅಂದಿದ್ರು ಅವ್ರು ಮೊದಲನ. ಆದ್ರೆ ಆ ಥರ ಒಂದು ನಾಲ್ಕು ಗಂಟೆ ಅದಾಗಿತ್ತು ಅಲ್ಲಿ ಜಾಗ ಬಿಟ್ಟು ರೀ. ಮತ್ತು ನಮ್ಮ ಕಾಕು ಒಬ್ರು ಇಲ್ಲೇ ಆ ಕಡೆ ಹಾದು ಹೋಗ್ಕ್ರೆ ಬರ್ರಿ, ಇಲ್ಲೇ ಭೇಟಿಯಾಗಿ ಹೋಗ್ಕ್ರೆ ಅನ್ನಕತ್ರು ರೀ. ಅಂದ್ರೆ ನಮ್ಮ ಯಜಮಾನ್ರ ಅಕ್ಕ ರೀ, ಅವ್ರ ಮಗಳು ಬಂದಿಳತ್ರಿ ಅಲ್ಲಿ ಗಂಡನ ಮನೆಯಿಂದ ಏನೋ. ಹೀಗಾಗಿ ಆಕಿಗೆ ಅಟ್ ಭೇಟಿಯಾಗಿ ಹೋಗ್ಕ್ರೆ ಬರ್ರಿ ಅನ್ನತ್ತಿದ್ರು ಅವರು. ಆದ್ರೆ ಬೇಡ ಮತ್ತೊಮ್ಮೆ ಬರ್ತೀವಿ ಅಂತಂದು ಹೇಳಿದ್ರು ರೀ. ಅಂದ್ರೆ ಸಾವ ಶ್ರಾವಣದಾಗ ಅವರಲ್ಲಿ ಜಾತ್ರೆ ಇರ್ತೈತೆ ರೀ, ಆವಾಗ ಜಾತ್ರೆಗೆ ಬರ್ತೀವಿ ನಾವು ಒಂದು ನಾಲ್ಕು ದಿವಸ ತಂದು ಹೇಳಿ ಬಂದಿರು ಅವ್ರಿಗೆ ಬೇಡ ಅಂತಂದು. ಆದ್ರೆ ಆತು ಹೋಗ್ರಿ, ಲಘು ಹೋಗ್ರಿ, ಸಂಜೆ ಮಾಡಬೇಡ್ರಿ ಅಂತಂದು ಹೇಳ್ಯಾರ ಅವರು. ಆತು ಹೋಗ್ಬೇಡ್ರಿ ತಂದು ನಾಲ್ಕು ಗಂಟೆ ಅದಾಗಿತ್ತು ಜಾಗ ಬಿಟ್ಟಿರಿ ಅಲ್ಲಿ. ಇಲ್ಲಿ ಸಂಜೆಗೆ ಐದುವರೆ ಅದಾತ್ರಿ ಊರಿಗೆ ಬರ್ಬೇಕಾರೆ. ಐದುವರೆ ಪೌಣೆ ಆರು ಅದಾಗಿತ್ತು ಬರ್ಬೇಕಾರೆ. ಬಂದು ಉಗ್ಯಾನ ಬಾಂಡೆ ಅದೆಲ್ಲ ಕೆಲಸ ಹಂಗೆ ಬಿಟ್ಟು ಹೋಗೀನಿ ರೀ. ನಾರ್ಯಾಗ ಒಂಬತ್ತು ಗಂಟೆ ಅಂದ್ರೆ ಹೋಗಿದ್ವಿ ಅಲ್ರಿ, ಹೀಗಾಗಿ ಎಲ್ಲ ಕೆಲಸ ಹಂಗೆ ಬಿಟ್ಟು ಹೋಗೀನಿ ರೀ. ಆಮೇಲೆ ಬಂದು ಮಾಡ್ಕೋಬೇಕಾರೆ ಏಳು ಗಂಟೆ ಅದಾತು ರೀ. ಕೆಲಸ ಮಾಡ್ಕೊಂಡು ಬುತ್ತಿ ಅನ್ಕ ಕಟ್ಟಿದ್ರಿ. ಒಂದು ಸ್ವಲ್ಪ ಅನ್ನ ಸಾರು ಆಟ ಮಾಡೀನಿ ನಾನು. ಅದಾದ್ಮ್ಯಾಗ ಇದು ಜಮಖಂಡಿ ನೋಡಿರಿ. ಜಮಖಂಡಿಗೆ ಬಂದು ಜಮಖಂಡಿ ಬರ್ಬೇಕಾರೆ ಐದು ಐದಾಗಿ ಹೋಗಿತ್ತು ರೀ. ಐದಾಗಿ ಹೋಗಿತ್ತು ರೀ ಜಮಖಂಡಿ ಬರ್ಬೇಕಾರೆ. ಅದಾದ್ಮ್ಯಾಗ ಜಮಖಂಡ್ಯಾಗ ಒಂದು ಸ್ವಲ್ಪ ಏನೋ ಕೆಲಸ ಐತೆ ಅನ್ನತ್ತಿದ್ರು ಅವರು. ಮತ್ತು ಸಂಜೆ ಬೇರೆ ಆಗಿತ್ತು ರೀ. ಹಿಂಗಾಗಿ ಎಲ್ಲಿಗೆ ಗಾಡಿನ ತರ್ಬೋದು ಬ್ಯಾಡ ಅಂದ್ಕೊಂಡು ಹಂಗೆ ಬಂದರು. ಎಲ್ಲೂ ಗಾಡಿ ತರಲಿಲ್ಲ, ಏನೂ ತೊಗೊಳ್ಲಿಲ್ಲ, ಏನೂ ತಿನ್ನಲಿಲ್ಲ, ಏನೂ ಇಲ್ಲ. ಹಿಂಗೆ ಡೈರೆಕ್ಟ್ ಬಂದುಬಿಟ್ಟು ನೋಡಿರಿ. ನಮ್ಮ ಮನೆಯವ್ರು ಹಂಗಾರೆ ಯಾವಾಗಾದ್ರೂ ಎಲ್ಲಾರು ಕರ್ಕೊಂಡು ಹೋದ್ರೆ ತಿನ್ಸೋದು ಕಡಿಮೆ ರೀ. ಒಮ್ಮೆ ಏನರ ತಿನ್ಸಕತ್ರ ಹಂಗೆ ಏನು ಅದು ಬೇಕು ಇದು ಬೇಕು ಅನ್ನೋದು ಕೇಳೋದು. ಒಮ್ಮೆ ಗಪ್ಪಿದ್ರೆ ಸುಮ್ಮನೆ ನಾಷ್ಟ ಸದ ಮಾಡ್ಸಂಗಿಲ್ಲ, ಹಂಗೆ ಸುಮ್ಮ ಕರ್ಕೊಂಬಂದ್ಬಿಡೋದು, ಹಂಗೆ ಮಾಡ್ತಾರೆ ರೀ ಒಮ್ಮೊಮ್ಮೆ. ಇಲ್ಲೇನ್ಕ ಊರಿಂದನೇ ಬರತ್ತಿದ್ದಿಲ್ಲ ರೀ, ಹಂಗಾಗಿ ಊಟ ಅದು ಮಾಡೇ ಬರತ್ತಿದ್ದು, ಏನು ತಲೆ ಕೆಡ್ಸ್ಕೊಳ್ಳಲಿಲ್ಲ ರೀ ನಾವು. ನಡು ಹಾದ್ಯಾಗನ ಚಾರು ಒಂದು ಸ್ವಲ್ಪ ಏನೋ ತೊಗೊಳಕ್ಕೆ ತರಬಿದ್ರಿ, ತಿನ್ನಾಕ ತೊಗೊಳಕ್ಕೆ ಆಕಿಗೆ. ಅದು ಜಮಖಂಡಿ ದಾಟಿ ಬರೋಣ ಒಂದು ಸ್ವಲ್ಪ ನೀರದು ಕುಡ್ದು ಆಕೆ ಒಂದು ಸ್ವಲ್ಪ ಏನಾರ ತಿನ್ನಾಕ ತೊಗೊಂಡು ಅದು ಮತ್ತೆ ಜಾಗ ಬಿಟ್ಟಿರಿ ಅಲ್ಲಿದು. ಇದು ಜಂಬಿಗಿ ಹೊಳಿ ನೋಡ್ರಿ ಇದು. ಹೊಳಿಗೆ ನೀರು ಅನ್ಕ ಬಂದಾವ್ರಿ ಈಗ ಸದ್ಯ. ಆ ನೀರು ಮ್ಯಾಗಿನ ಮುಗ್ಲ ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಅದು. ಮುಗ್ಲ ನೀರು ಏಕೈತಿ ಮಸ್ತ್ ಕಾಣ್ತೈತೆ ನೋಡ್ರಿ. ಕ್ಲೈಮೇಟ್ ಎಷ್ಟು ಚಂದ ಐತೆ ನೋಡ್ರಿ. ಈ ಮಳೆ ಬರಂಗೆ ಬೇರೆ ಆಗಿತ್ತು, ಸಂಜೆ ಆಗಿತ್ತಲ್ಲ, ಹಿಂಗಾಗಿ ಒಂಥರ ಚಂದ ಕಾಣತೈತ್ರಿ ಅದು. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಐತಿ. ಚಾರುಗಳ ತಂಗಿ ಹೆಸರು ಚೈತನ್ಯ ಅಂತಂದು ಇಟ್ಟಿವಿ ನೋಡ್ರಿ ಹೆಸರು. ಆಕಿದ ಕುಂಡಲಿ ಒಳಗೆ ಜಯಾದೊಳಗೆ ಬಂದಿತ್ತು ಹೆಸರು. ಜಯಾದೊಳಗೆ ಯಾವ್ದು ಬೇಕಾದ ಇಟ್ರಿ ಅಂದಿದ್ರು.
ಹಿಂಗಾಗಿ ಅವ್ರ ಅಪ್ಪ ಜಾನಕಿ ಅಂತಂದು ಇಡ್ನು ಅಂದ್ರೆ ರೀ. ಜಾನಕಿ ಏನು ಹಳಿ ಹೆಸ್ರು ಐತಿ ಬೇಡ ಅಂತಂದು ನಮಗೆ ಇಷ್ಟ ಆಗಲಿಲ್ಲ ರೀ ಅದು. ಹಿಂಗಾಗಿ ನಮ್ಮ ತಂಗಿ ನಾನು ಇಬ್ಬರು ಕೂಡ ಬ್ಯಾಡ ಅಂದೀವಿ ರೀ. ಬ್ಯಾಡ ಅಂದ ಚೈತನ್ಯ ಅಂತಂದು ನಾವು ಇದು ಮಾಡಿದ್ವು. ಅಂದ್ರೆ ಆಕೆಗೆ ಚಾರುಗೆ ಮ್ಯಾಚ್ ಆಗಂಗೆ ಮಾಡಿದ್ವಿ ರೀ ಅದನ್ನು. ಚೈತನ್ಯ, Charanya ಚೈತನ್ಯ ಅಂತಂದು. Charanya ಏನು ಹೊಸದೈತ್ರಿ ಹೆಸ್ರು, ಚೈತನ್ಯ ಅನ್ನೋದು ಹಳೇದು ಖರೆ, ಆದ್ರೂ ಆಕಿಗಾರ ಮ್ಯಾಚ್ ಆಗಲಿ ಎರಡು ಹೆಸರು ಅಂತಂದು ಅಂದ್ಕೊಂಡು ಚೈತನ್ಯ ಅಂತಂದು ಇಟ್ಟಿವಿ ನೋಡ್ರಿ ಆಕೆ ಹೆಸರು. ಅವ್ರ ಅಪ್ಪ ಕನ್ಕ ಏನು ಇಷ್ಟ ಇಲ್ಲ ರೀ ಅದು. ಆದ್ರೂ ನಮ್ಮ ಸಂಬಂಧ Charanya ಹೆಸರು ಅವ್ರ ಅಪ್ಪನ ಮಾತು ಕೇಳಿ ಇಟ್ಟಿದ್ದು ರೀ ನಾವು. ಅವ್ರ ಅಪ್ಪನ ಹೇಳಿದ್ರು Charanya ಅಂತಂದು ಇಡೋಣ ಅಂತಂದು. ನಮಗಾದ್ರೂ ಅದು ಫಸ್ಟಿಗೆ ಇಡಾಕೆ ಇಷ್ಟ ಇದ್ದಿದ್ದಿಲ್ಲ ಖರೆ, ಈಗ ಆಕಿಗೆ ಹೆಸರು ಕರ್ದಂಗೆ ಕರ್ದಂಗೆ ಇಷ್ಟ ಆಗೈತಿ. ಅದ್ರ ಮುಂಚೆ ನಮ್ಗೆ ಒಟ್ಟು ಇಷ್ಟ ಆಗಿದ್ದಿಲ್ಲ ಅದು. ಆದರೂ ಇರಲಿ, ಅವರಪ್ಪ ಇಷ್ಟಪಟ್ಟಾನ ಅಂತಂದು ಅದನ್ನ ಇಟ್ಟಿವಿ ರೀ ಅವಾಗ. ಈಗ ನಾವು ಇಷ್ಟಪಟ್ಟಿದ್ದು ಇಟ್ಟಿವಿ ರೀ, ಅವ್ರ ಅಪ್ಪಗೆ ಇಷ್ಟ ಇಲ್ಲ. ಹಿಂಗಾಗೈತೆ ನೋಡ್ರಿ ಅಷ್ಟೇ. ಆದರೂ ಚೈತನ್ಯ ಚಂದ ನೋಡ್ರಿ ಒಂಥರ. Charanya ಚೈತನ್ಯ ಎರಡು ಮ್ಯಾಚ್ ಆಗ್ಯಾವ ನೋಡ್ರಿ ಹಂಗೆ. ಅದು ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.